ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಚಿಕ್ಕ ಮಕ್ಕಳು ತೀರು ಹೋಗಿದ್ರೆ ಪಿತೃ ಪಕ್ಷದಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು, ಇದನ್ನ ವೀವರ್ಸ್ ಒಬ್ರು ಪ್ರಶ್ನೆ ಕೇಳಿದ್ರು. ನನಗೆ ಈ ವಿಡಿಯೋ ಮಾಡುವಾಗ್ಲೂ ಕೂಡ ತುಂಬಾನೇ ಬೇಜಾರು ಮತ್ತೆ ಸಂಕಟ ಆಗ್ತಾ ಇತ್ತು. ಆದ್ರೆ ಏನ್ ಮಾಡೋದು, ವೀವರ್ಸ್ಗಳು ಈ ಪ್ರಶ್ನೆ ಕೇಳಿದ್ಮೇಲೆ ಅವರ ಸಂಕಟನೂ ಇದ್ದೇ ಇರುತ್ತೆ. ಎಷ್ಟೋ ಜನ ಮಕ್ಕಳನ್ನ ಕಳ್ಕೊಂಡಿರೋಂಥವ್ರು ಇರ್ತಾರೆ. ಅವರು ಯಾವ ರೀತಿ ಪೂಜೆ ಮಾಡ್ಕೋಬೇಕು, ಮಾಡ್ಬೇಕಾ ಮಾಡಬಾರ್ದಾ ಅನ್ನೋ ಅಂತ ಗೊಂದಲ ಇದ್ದೇ ಇರುತ್ತೆ. ಹಾಗಾಗಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಒಬ್ಬೊಬ್ರ ಕಡೆ ಒಂದೊಂದು ರೀತಿ ಆಚರಣೆಗಳು ಇರುತ್ತೆ. ಕೆಲವರು ಚಿಕ್ಕ ಮಕ್ಕಳು ಅಂದ್ರೆ ಹಾಲು ಕುಡಿಯೋ ಮಕ್ಕಳನ್ನ ಲೆಕ್ಕಕ್ಕೆ ತಗೊಳ್ಳೋದಿಲ್ಲ. ಆದ್ರೆ ಒಂದು ಭ್ರೂಣ ಅನ್ನೋದು, ಒಂದು ಆತ್ಮ ಅನ್ನೋದು ಗರ್ಭದಲ್ಲಿ ಸೇರ್ಕೊಂಡ್ಮೇಲೆ ಅದಕ್ಕೆ ಎಲ್ಲಾ ರೀತಿ ಕರ್ಮಗಳನ್ನು ಮಾಡ್ಬೇಕು ಅಂತ ಹೇಳ್ತಾರೆ ಶಾಸ್ತ್ರದ ಪ್ರಕಾರ. ಎಷ್ಟೋ ಸಲ ಹೊಟ್ಟೆಯಲ್ಲೇ ಮಕ್ಕಳು ಸತ್ತು ಹೋಗಿ ಹುಟ್ಟುವಂಥದ್ದು, ಅಥವಾ 3-4 ತಿಂಗಳಿಗೆ ಮಿಸ್ಕ್ಯಾರಿ ಆಗುವಂಥದ್ದು, ಅಬಾರ್ಷನ್ಗಳು ಆಗುವಂಥದ್ದು, ಈ ಥರದ್ದೆಲ್ಲ ನಡೀತಾ ಇರತ್ತೆ. ಆಗ ಇದನ್ನ ಯಾರು ಕೂಡ ಲೆಕ್ಕಕ್ಕೆ ತಗೊಳ್ಳೋದಿಲ್ಲ. ಯಾಕಂದ್ರೆ ಆ ಮಗು ಅನ್ನೋದು, ಮಗು ಒಂದು ಜನ್ಮ ಕೊಟ್ಟೇ ಇರೋದಿಲ್ಲ. ಅದು ಹೊಟ್ಟೆನಲ್ಲೇ 3-4 ತಿಂಗಳಿಗೆ ಅಬಾರ್ಷನ್ ಆಯ್ತು ಅಂದ್ಮೇಲೆ ಅದನ್ನ ಏನ್ ಲೆಕ್ಕ ತಗೊಳ್ಳೋದು ಅಂತ ಹಾಗೆ ಬಿಟ್ಬಿಡ್ತಾರೆ. ಆದ್ರೆ ಒಂದು ಆತ್ಮ ಅನ್ನೋದು ಗರ್ಭದಲ್ಲಿ ಬಂದು ಸೇರ್ಕೊಳ್ತು ಅಂದ್ಮೇಲೆ ಅದಕ್ಕೆ ಒಂದು ಮುಕ್ತಿ ಅಥವಾ ಮೋಕ್ಷ ಅನ್ನೋದು ಸಿಗ್ಲೇಬೇಕು. ಹಾಗಾಗಿ ಕಾರ್ಯಗಳನ್ನ ಮಾಡ್ಬೇಕು ಅಂತ ಶಾಸ್ತ್ರದ ಪ್ರಕಾರ ಹೇಳ್ತಾರೆ. ತುಂಬಾ ಜನ ಇದು ಯಾವ್ದನ್ನು ಆಚರಣೆ ಮಾಡೋದು ಇಲ್ಲ, ಮತ್ತೆ ಇದನ್ನ ಲೆಕ್ಕಕ್ಕೆ ತಗೊಳ್ಳೋದು ಇಲ್ಲ. ಇನ್ನೂ ಕೆಲವು ಕಡೆ ಹಾಲು ಕುಡಿಯೋ ಮಕ್ಕಳನ್ನು ಕೂಡ ಲೆಕ್ಕ ತಗೊಳ್ಳೋದಿಲ್ಲ. ತುಂಬಾ ಎಳೆ ಮಕ್ಕಳು, 6, 7, 8 ತಿಂಗಳು, 9 ತಿಂಗಳು ಮಕ್ಕಳು, ಎಷ್ಟೋ ಸಲ ಇನ್ನೇನು ಡೆಲಿವರಿ ಹತ್ರ ಬಂದು ಕೈಗೆ ಬಂದಿದ್ದು ಬಾಯಿಗೆ ಬಂದಿಲ್ಲ ಅಂತ ಹೇಳ್ತಾರೆ ನೋಡಿ, ಆ ರೀತಿ 9-10 ತಿಂಗಳು ಕೂಡ ಹೊಟ್ಟೆಲಿದ್ದು ಡೆಲಿವರಿ ಸಮಯದಲ್ಲಿ ಹೋಗ್ಬಿಟ್ಟಿರ್ತವೆ. ಹುಟ್ಟಿ 2-3 ದಿನಕ್ಕೆ ಹೋಗ್ಬಿಟ್ಟಿರ್ತವೆ. 5ನೇ ತಿಂಗಳು, 6ನೇ ತಿಂಗಳು, ಈ ರೀತಿ ಎಲ್ಲ ಸಾಕಷ್ಟು ಜನ ತುಂಬಾ ನೋವನ್ನ ಅನುಭವಿಸಿರ್ತೀರ ಈ ಒಂದು ವಿಚಾರದಲ್ಲಿ. ಹಾಗಾಗಿ ಇಂಥ ಮಕ್ಳಿಗೂ ಕೂಡ ಏನಾದ್ರೂ ಪೂಜೆಗಳನ್ನ ಮಾಡ್ಬೇಕಾ ಈ ಪಿತೃ ಪಕ್ಷದಲ್ಲಿ ಅಂತ ಪ್ರಶ್ನೆನ ಕೇಳಿದ್ರಿ. ಅದು ಅಲ್ಲದೆ ಯಾವ ವಯಸ್ಸಿನ ಮಕ್ಳಿಗೆ ಮಾಡ್ಬೇಕು ಅಂತ ಕೂಡ ಕೇಳಿದ್ದೀರಾ. ತುಂಬಾ ಎಳೆ ಮಕ್ಕಳು ಅಂದ್ರೆ ನವಜಾತ ಶಿಶುಗಳು ಹುಟ್ಟಿ 2-3 ದಿನಕ್ಕೆ ತೀರೋಗಿರುತ್ತೆ ಅಥವಾ ಡೆಲಿವರಿ ಆಗೋ ಸಮಯದಲ್ಲಿ ತೀರೋಗಿರ್ತವೆ. ಅಂತ ಮಕ್ಕಳನ್ನ ತಗೊಂಡು ಹೋಗಿ ಮಣ್ಣು ಮಾಡಿರ್ತಾರೆ. ಮತ್ತೆ 3 ದಿನಕ್ಕೆ ಹಾಲು ತುಪ್ಪ ಮಾಡಿ ಮತ್ತೆ ಆ ಮಕ್ಕಳಿಗೆ ಯಾವುದೇ ರೀತಿ ಕಾರ್ಯಗಳನ್ನು ಕೂಡ ಮಾಡೋದಿಲ್ಲ. ಆ ಮಕ್ಕಳು ಫೋಟೋಗಳು ಕೂಡ ಮನೇಲಿ ಇಟ್ಕೊಳ್ಳೋದಿಲ್ಲ. ಇದೆಲ್ಲ ಒಳ್ಳೇದೇನೆ. ಇದೇ ರೀತಿ ಆಚರಣೆ ಮಾಡೋದು ಕೂಡ ಸಾಕು. ಯಾಕೆ ಅಂದ್ರೆ ಮಕ್ಕಳು ಹುಟ್ಟದ ಮೇಲೆ ಆ ಒಂದು ಮಗು ಒಂದು ಜಾತಕ ಬರ್ಸಿರ್ತೀವಿ, ಆ ಒಂದು ಕುಂಡಲಿ ಹಾಕ್ಸಿ ಅದರ ಒಂದು ಮಗು ಹುಟ್ಟಿರುವಂಥ ತಿಥಿ ನಕ್ಷತ್ರಗಳಾಗಿರ್ಲಿ, ಹುಟ್ಟಿರೋ ಟೈಮ್ ಹೇಗಿದೆ, ಇದನ್ನೆಲ್ಲ ನಾವು ಬರ್ಸಿಟ್ಕೊಂಡು ಆ ಮಗುಗೆ ಒಂದು ಹೆಸರು ಅನ್ನೋದನ್ನ ಕೊಟ್ಟಿರ್ತೀವಿ. ಅದೇ ರೀತಿ ಆ ಮಗು ತೀರ್ ಹೋದ್ಮೇಲೂ ಕೂಡ ಅಷ್ಟೇನೆ, ಯಾವ ನಕ್ಷತ್ರದಲ್ಲಿ ತೀರೋಗಿದೆ, ಯಾವ ದಿನ ಯಾವ ಗಳಿಗೆಯಲ್ಲಿ ತೀರೋಗಿದೆ ಅಂತ ಅದನ್ನೆಲ್ಲ ನೋಡಿ ಬರ್ದಿಟ್ಕೊಂಡು ಆ ಮಗುಗೆ ಒಂದು ಏನ್ ಕಾರ್ಯಕರ್ಮಗಳನ್ನ ಮಾಡ್ಬೇಕೋ ಅದನ್ನೆಲ್ಲ ಮಾಡ್ತಾ ಇರ್ತೀವಿ. ಆದ್ರೆ ಆಗ ತಾನೇ ಹುಟ್ಟಿ ಸತ್ತೋಗಿರುವಂತ ಮಗುಗೆ ಇದನ್ನೆಲ್ಲ ಯಾರು ಕೂಡ ಕೇಳೋದಿಕ್ಕೂ ಹೋಗೋದಿಲ್ಲ, ಮಾಡೋದಿಕ್ಕೂ ಹೋಗೋದಿಲ್ಲ. ತಗೊಂಡ್ ಹೋಗಿ ಆ ಮಗುನ ಮಣ್ಣು ಮಾಡಿ 3 ದಿನದ ಹಾಲು ತುಪ್ಪನ ಮಾಡಿ ಮುಗಿಸ್ಬಿಡ್ತಾರೆ, ಪರವಾಗಿಲ್ಲ. ಆದ್ರೆ ಅನ್ನ ತಿನ್ನೋದಕ್ಕೆ ಶುರು ಮಾಡಿರುವಂತ ಮಕ್ಕಳು, ಒಂದು 7-8 ತಿಂಗಳ ನಂತರ ಮಕ್ಕಳಿಗೆ ಅನ್ನ ತಿನ್ಸೋದಕ್ಕೆ ಶುರು ಮಾಡಿರ್ತೀರ, ಅಲ್ಲಿಂದ ಲೆಕ್ಕ ತಗೊಳ್ಳೇಬೇಕು. ಅಂತ ಮಕ್ಳಿಗೂ ಕೂಡ ನಿಮ್ಮ ನಿಮ್ಮ ಮನೆಯಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ಪಿತೃ ಕಾರ್ಯಗಳನ್ನ ಮಾಡ್ತೀರೋ ಆ ಸಮಯದಲ್ಲಿ ಆ ಮಗು ಹೆಸರನ್ನು ಕೂಡ ಹೇಳಿ ನೀವು ಎಲ್ಲ ಕಾರ್ಯನೂ ಮಾಡ್ಲೇಬೇಕಾಗತ್ತೆ. ಅವು ಮಕ್ಕಳು ಏನ್ ಇಷ್ಟಪಟ್ಟು ತಿಂತಾ ಇತ್ತು ಅದನ್ನೆಲ್ಲನೂ ಕೂಡ ನೀವು ಎಡೆಗಿಟ್ಟು ಪೂಜೆ ಮಾಡ್ಕೊಳ್ಳೇಬೇಕು. ತುಂಬಾ ಜನ ಎಳೆಯ ಮಕ್ಕಳದ್ದು ಫೋಟೋಗಳನ್ನೆಲ್ಲ ಯಾರು ಮನೇಲಿ ಇಟ್ಕೊಳ್ಳಲ್ಲ. ಹೆಚ್ಚಾಗಿ ತೀರ್ ಹೋಗಿರುವಂತವರ ಫೋಟೋಗಳನ್ನ ಇಟ್ಕೊಳ್ಳೇಬಾರ್ದು ಅಂತ ಹೇಳ್ತಾರೆ. ತುಂಬಾ ಹಿರಿಯರು, ತಾತ ಮುತ್ತಾತನೋ ಅಥವಾ ಅಪ್ಪ ಅಮ್ಮ ಅತ್ತೆ ಮಾವ ಈ ರೀತಿ ಹಿರಿಯರದು 1 ಅಥವಾ 2 ಫೋಟೋ ಇಟ್ಕೊಂಡ್ರೆ ಸಾಕು. ಎಲ್ರ ಫೋಟೋನು ಇಟ್ಕೋಬೇಕು ಅಂತ ಏನಿಲ್ಲ. ನೀವು ಫೋಟೋಗಳನ್ನ ಮಾಡಿಸಿ ಇಟ್ಕೊಂಡಿದ್ರು ಕೂಡ ಅದನ್ನ ಪೂಜೆ ದಿನ ಇಡಬೇಕು ಅಂದ್ರೆ ನೀವು ಯಾವ ದಿನ ಕಾರ್ಯ ಮಾಡ್ತೀರೋ ಆ ದಿನ ಇಡಬೇಕು. ಮತ್ತೆ ಪೂಜೆ ಎಲ್ಲ ಆದ್ಮೇಲೆ ನೀಟಾಗಿ ಒಂದು ಬಿಳಿ ಬಟ್ಟೆಯಲ್ಲಿ ಅದನ್ನ ಸುತ್ತಿ ಕಟ್ಟಿ ಒಂದ್ ಕಡೆ ಮೇಲೆ ಎತ್ತಿಟ್ಕೋಬಹುದು. ಈ ರೀತಿ ಕೂಡ ಮಾಡ್ಬೋದು. ಯಾವುದೇ ರೀತಿ ದೋಷನೂ ಏನೂ ಇರೋದಿಲ್ಲ. ಹಾಗಾಗಿ ಮತ್ತೆ ಪೂಜೆಗೆ ಫೋಟೋಗಳನ್ನ ಇಡ್ಲೇಬೇಕು ಅಂತ ಏನಿಲ್ಲ. ನೀವು ಅವ್ರ ಹೆಸರು ಹೇಳಿ ತರ್ಪಣ ಬಿಡೋದು, ಎಡೆ ಹಾಕಿ ಪೂಜೆ ಮಾಡೋದು ಇದನ್ನ ಮಾಡ್ಲೇಬೇಕು. ಇನ್ನು ಎಳೆ ಮಗುಗೂ ಕೂಡ ಇದನ್ನೆಲ್ಲ ಕಾರ್ಯಗಳನ್ನ ಮಾಡ್ಬೇಕಂದ್ರೆ ಖಂಡಿತವಾಗ್ಲೂ ಮಾಡ್ಬೇಕು. ಅದು ಒಂದು ಆತ್ಮ ಅಲ್ವಾ, ಅದಕ್ಕೂ ಕೂಡ ಒಂದು ಮುಕ್ತಿ ಮೋಕ್ಷ ಅನ್ನೋದು ಸಿಗ್ಲೇಬೇಕು ಅಲ್ವಾ. ಮತ್ತೆ ಆ ಮಗು ಮುಂದಿನ ಜನ್ಮದಲ್ಲಾದ್ರೂ ಪೂರ್ಣ ಆಯಸ್ಸನ್ನ ಪಡ್ಕೊಂಡು ಒಳ್ಳೆ ರೀತಿಯಲ್ಲಿ ಅದು ತನ್ನ ಜನ್ಮವನ್ನ ಪಡ್ಕೋಬೇಕು. ಆ ಕಾರಣಕ್ಕಾಗಿ ಈ ಜನ್ಮದಲ್ಲಿ ಅದರದ್ದು ಏನು ಕರ್ಮಗಳಿರುತ್ತೋ ಅದನ್ನ ತೀರ್ಸಿ ಹೋಗೋದಕ್ಕೆ ಬಂದಿರತ್ತೆ. ಹಾಗಾಗಿ ಪ್ರತಿಯೊಂದು ಕಾರ್ಯನೂ ಕೂಡ ಮಾಡ್ಲೇಬೇಕು. ಅದಕ್ಕೂ ಕೂಡ ಅಂದ್ರೆ ಅನ್ನ ತಿನ್ನೋದಕ್ಕೆ ಶುರು ಮಾಡಿದ್ರೆ ಅಂತ ವಯಸ್ಸಿನ ಎಲ್ಲಾ ಮಗುಗೂ ಕೂಡ ಈ ಕಾರ್ಯಗಳನ್ನ ಮಾಡ್ಲೇಬೇಕಾಗತ್ತೆ. ಈ ವಿಚಾರ ಹೇಳುವಾಗ ನಿಜವಾಗ್ಲೂ ನನ್ಗೆ ತುಂಬಾ ಕಷ್ಟನೂ ಅನ್ನಿಸ್ತಾ ಇತ್ತು, ತುಂಬಾ ಸಂಕಟನೂ ಆಗ್ತಾ ಇತ್ತು. ಆದ್ರೂ ಕೂಡ ನೀವು ಪ್ರಶ್ನೆ ಕೇಳಿದ್ರಿ ಅಂತ ಈ ಮಾಹಿತಿಯನ್ನ ತಿಳಿಸ್ತಾ ಇದ್ದೀನಿ. ಇತ್ತೀಚೆಗೆ ನಮ್ಮ ಫ್ರೆಂಡ್ ಮಗು ಕೂಡ ಒಂದು ಹಾಗೆ ತೀರೋಗ್ಬಿಡ್ತು. ತುಂಬಾನೇ ಬೇಜಾರು. 7-8 ವರ್ಷದ ವಯಸ್ಸಿನ ಹುಡುಗಿ ಡೆಂಗ್ಯೂ ಜ್ವರ ಅಂತ ಕಾಣಿಸ್ಕೊಂಡಿದ್ದು. ಆಮೇಲೆ ಮೆದುಳಿಗೆ ಜ್ವರ ಆಗಿದೆ, ಅಂದ್ರೆ ಮೆದುಳು ಜ್ವರ ತರ ಆಗಿದೆ ಅಂತ ಹೇಳಿ 3 ದಿನಕ್ಕೆ ಆಸ್ಪತ್ರೆಯಲ್ಲಿ ಮಗು ಹೋಗ್ಬಿಡ್ತು. ತುಂಬಾನೇ ಬೇಜಾರು. ಅದೇ ಬೇಜಾರಲ್ಲಿ ಇದ್ದಾಗ್ಲೇನೆ ಈ ವಿಚಾರ ಕೂಡ ವೀವರ್ಸ್ ಒಬ್ರು ಕೇಳಿದ್ರಿಂದ ಈ ಒಂದು ಮಾಹಿತಿಯನ್ನ ನಾನು ತಿಳಿಸ್ತಾ ಇದ್ದೀನಿ. ಇದರಿಂದ ಎಷ್ಟು ಜನಕ್ಕೆ ಉಪಯೋಗ ಆಗುತ್ತೆ ನನಗಂತೂ ಗೊತ್ತಿಲ್ಲ. ಆದ್ರೂ ಕೂಡ ನಿಮ್ಮ ನಿಮ್ಮ ಮನೆ ಪದ್ಧತಿ ಪ್ರಕಾರ ನೀವು ಆಚರಣೆ ಮಾಡ್ಕೊಂಡು ಹೋಗಿ. ತುಂಬಾ ಚಿಕ್ಕ ಮಕ್ಕಳನ್ನ ಯಾರು ಕೂಡ ಲೆಕ್ಕಕ್ಕೆ ತಗೊಳ್ಳೋದಿಲ್ಲ. ಆಗ್ತಾನೆ ಹುಟ್ಟಿರುವಂತ ಮಗು, 3-4 ತಿಂಗಳಿಗೆ 5 ತಿಂಗಳಿಗೆ ಅಬಾರ್ಷನ್ ಆಗಿರುವಂತ ಮಕ್ಕಳಾಗಿರ್ಲಿ, ಹಾಲು ಕುಡಿಯುವಂತ ಮಕ್ಕಳಾಗಿರ್ಲಿ, ಅವ್ರಿಗೆಲ್ರಿಗೂ ಕೂಡ ಅಷ್ಟೇನೆ 3 ದಿನ ಅಥವಾ 11 ದಿನದ ಕಾರ್ಯ ಮಾಡಿ ಬಿಟ್ಬಿಟ್ರೆ ಮತ್ತೆ ಏನ್ ಲೆಕ್ಕ ತಗೊಳ್ಳೋದಿಲ್ಲ. ನೀವು ಅನ್ನ ತಿನ್ಸೋಕೆ ಶುರು ಮಾಡಿದ್ರೆ, ಮಗು ಅನ್ನ ತಿನ್ನೋಕೆ ಶುರು ಮಾಡಿತು ಅಂದ್ರೆ 1 ವರ್ಷದ ಮೇಲ್ಪಟ್ಟ ಮಕ್ಕಳನ್ನ ಲೆಕ್ಕ ತಗೋಬಹುದು. ನೀವು ನಿಮ್ಮ ಮನೆಯಲ್ಲಿ ಯಾವ್ಯಾವ ಸಮಯದಲ್ಲಿ ಪಿತೃ ಕಾರ್ಯಗಳನ್ನ ಮಾಡ್ತಾ ಇರ್ತೀರಾ ಆ ಸಮಯದಲ್ಲಿ ಆ ಮಗುಗೂ ಕೂಡ ಏನ್ ಇಷ್ಟಪಟ್ಟು ತಿಂತಾ ಇತ್ತು ಅದನ್ನೆಲ್ಲ ಇಡ್ಬೇಕು, ಬಟ್ಟೆ ಇಡ್ಬೇಕು. ಅದನ್ನ ಬೇಕಾದ್ರೆ ಆ ಮಗು ಹೆಸರೇಳಿ ಅದನ್ನ ಬೇರೆಯವ್ರಿಗೆ ಆ ಬಟ್ಟೆ ಅಂದ್ರೆ ಆ ತರ ವಯಸ್ಸಿನ ಮಗುಗೆ ಆ ಬಟ್ಟೆನ ಕೊಟ್ಬಿಡಿ, ತುಂಬಾನೇ ಒಳ್ಳೇದಾಗತ್ತೆ. ನಮ್ಮ ಮನೆಯಲ್ಲೂ ಕೂಡ ಅಷ್ಟೇನೆ. ನಮ್ಮ ಯಜಮಾನ್ರ ಅಕ್ಕ ತುಂಬಾ ಚಿಕ್ಕ ವಯಸ್ಸಿನಲ್ಲೇ 6-7 ವರ್ಷದಲ್ಲೇ ಅವರು ಕೂಡ ತೀರ್ ಹೋಗಿದ್ರಂತೆ. ನಮ್ಮನೇಲಿ ಫೋಟೋಗಳು ಏನು ಇಟ್ಟಿಲ್ಲ ಅವ್ರದ್ದು. ಪಿತೃಪಕ್ಷ ಪೂಜೆ ಮಾಡೋ ಅಂತ ದಿನ ಅವ್ರಿಗೂ ಕೂಡ ಒಂದ್ ಜೊತೆ ಬಟ್ಟೆ ಬಳೆ ಎಲ್ಲನೂ ಕೂಡ ಇಟ್ಟು, ಮತ್ತೆ ಮಣಿ ಸರ, ಆ ಥರ ಚಿಕ್ಕ ಮಕ್ಳು ಏನು ಇಷ್ಟಪಡ್ತಾರೆ ಆ ಥರದ್ದೆಲ್ಲ ಏನಾದರೂ ಇಟ್ಟು ಅದನ್ನ ಒಂದು ಯಾವುದಾದ್ರೂ ಪುಟ್ಟ ಮಕ್ಳಿಗೆ ಕೊಟ್ಬಿಡ್ತೀನಿ. ಈ ರೀತಿ ನಾನು ಕೂಡ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀನಿ. ಮತ್ತೆ ಒಂದೊಂದು ವರ್ಷದಲ್ಲಿ ಸೀರೆ ಇಟ್ಟಿರ್ತೀನಿ, ಅದನ್ನ ನಮ್ಮನೆ ಹೆಣ್ಮಕ್ಳಿಗೆ ಯಾರಿಗಾದ್ರೂ ಒಬ್ರಿಗೆ ಕೊಟ್ಟಿರ್ತೀನಿ, ಅಥವಾ ನಾನೇ ಆದ್ರೂ ಅದು ಆ ಸೀರೆನ ಯೂಸ್ ಮಾಡ್ಕೊಳ್ತೀನಿ. ಈ ರೀತಿ ನಾನು ಆಚರಣೆ ಮಾಡ್ಕೊಂಡು ಬಂದಿದ್ದೀನಿ. ಅದನ್ನೇ ನಿಮಗೂ ಕೂಡ ಹೇಳ್ಕೊಟ್ಟಿದ್ದೀನಿ. ಇದನ್ನ ಮೀರಿ ಇದೇ ರೀತಿ ಮಾಡಬೇಕು ಅಂತ ಏನೂ ಇಲ್ಲ. ಕೆಲವರು ಸಾಕಷ್ಟು ಪ್ರಶ್ನೆಗಳು ಕೇಳ್ತಾ ಇದ್ದೀರಾ, ನಾವು ತುಂಬಾ ವರ್ಷದಿಂದ ಈ ರೀತಿ ಆಚರಣೆ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀವಿ, ಈಗ ಬದಲಾಯಿಸ್ಕೋಬಹುದಾ ಅಂತ. ಬದಲಾಯಿಸ್ಕೊಳ್ಳೋದು ನಿಮ್ಮಿಷ್ಟ, ಯಾಕಂದ್ರೆ ಶಾಸ್ತ್ರದ ಪ್ರಕಾರ ಇರುವಂಥದ್ದನ್ನ ನಾನು ಹೇಳಿರ್ತೀನಿ ಅಷ್ಟೇನೆ. ನಾನು ಕೂಡ ಸಾಕಷ್ಟು ಬದಲಾವಣೆಗಳು ಮಾಡ್ಕೊಂಡಿದ್ದೀನಿ, ನಮ್ಗೆ ಒಳ್ಳೇದೇ ಆಗಿದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಗೊತ್ತಿಲ್ಲದೆ ತಪ್ಪು ಮಾಡೋದ್ಕಿಂತ ತಿಳ್ಕೊಂಡು ಸರಿ ಮಾಡ್ಕೊಳ್ಳೋದು ಒಳ್ಳೇದೇನೆ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ನಿಮ್ಗೇನಾದ್ರೂ ಭಯ ಇದ್ರೆ ನೀವು ಇಷ್ಟು ವರ್ಷ ಯಾವ ರೀತಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀರಾ ಅದೇ ರೀತಿ ಆಚರಣೆ ಮಾಡ್ಕೊಂಡು ಹೋಗಿ, ಏನು ತೊಂದರೆ ಇಲ್ಲ. ಒಟ್ನಲ್ಲಿ ನಾವು ಪೂಜೆ ಮಾಡೋದು, ಪಿತೃಗಳನ್ನ ನೆನೆಸ್ಕೊಳ್ಳೋದು, ಅವ್ರಿಗೆ ಮಾಡ್ಬೇಕಾಗಿರುವಂಥ ಕಾರ್ಯ ಕರ್ತವ್ಯಗಳನ್ನ ಮಾಡೋದು ಒಳ್ಳೇದು ಅಷ್ಟೇನೆ. ಪದ್ಧತಿನ ಬದಲಾಯಿಸ್ಕೊಳ್ಳಿ ಅಂತ ನಾನು ಹೇಳೋದಿಲ್ಲ. ನಿಮ್ಮ ನಿಮ್ಮ ಆಚರಣೆ ಹೇಗಿದೆಯೋ ಆ ರೀತಿ ಮಾಡ್ಕೊಂಡು ಹೋದ್ರೆ ಸಾಕು. ಒಟ್ನಲ್ಲಿ ನಾವು ಮಾಡೋದು ಮುಖ್ಯ ಅಷ್ಟೇನೆ. ಎಷ್ಟೋ ಜನಕ್ಕೆ ಮಾಡ್ಬೇಕು ಅಂತ ಆಸೆ ಇರುತ್ತೆ, ಆದ್ರೆ ಅವ್ರ ಕಡೆ ಪದ್ಧತಿ ಇರೋದಿಲ್ಲ, ಮನೇಲಿ ಇರುವಂತ ಹಿರಿಯರು ಕೂಡ ಬಿಡೋದಿಲ್ಲ. ಆಗ ನೀವೇನ್ ಮಾಡಬಹುದು, ದೇವಸ್ಥಾನಗಳಿಗೆ ಹೋಗಿ, ನಾನು ಆಗ್ಲೇ ಹಿಂದಿನ ವಿಡಿಯೋದಲ್ಲಿ ಹೇಳ್ದಾಗೆ ಒಂದ್ 5 ರೀತಿ ತರಕಾರಿನೋ ಹಣ್ಣುಗಳನ್ನು ಏನೋ ಒಂದು ನಿಮ್ಮ ಕೈಯಲ್ಲಿ ತಗೊಂಡು ಹೋಗಿ ದಕ್ಷಿಣೆ ಸಮೇತವಾಗಿ ಅಲ್ಲಿ ಪೂಜೆ ಮಾಡುವಂತ ಪುರೋಹಿತರಿಗೆ ಅದನ್ನ ಕೊಟ್ಟು ಆಶೀರ್ವಾದ ತಗೊಳ್ಳಿ. ನೀವು ಯಾರ ಹೆಸರಲ್ಲಿ ಕೊಡ್ತಾ ಇದ್ದೀರಾ ಅವ್ರ ಹೆಸರನ್ನ ಅವ್ರಿಗೆ ಹೇಳಿ, ಈ ತರ ಅವ್ರು ಹೀಗೆ ತೀರೋಗ್ಬಿಟ್ಟಿದ್ದಾರೆ, ಅವ್ರ ಹೆಸರಲ್ಲಿ ನಾನು ಕೊಡ್ತಾ ಇದ್ದೀನಿ ಅಂತ. ಅವರು ಮಂತ್ರ ಹೇಳಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಮಂತ್ರ ಹೇಳಿ ನಿಮ್ಮಿಂದ ಆ ದಾನನ ಸ್ವೀಕರಿಸ್ತಾರೆ. ಈ ರೀತಿ ಮಾಡೋದ್ರಿಂದನೂ ಕೂಡ ಅವರ ಆತ್ಮಗಳಿಗೆ ಶಾಂತಿ ಸಿಗುತ್ತೆ. ಇಷ್ಟನ್ನಾದ್ರೂ ಖಂಡಿತವಾಗ್ಲೂ ಮಾಡಬಹುದು. ಪದ್ಧತಿ ಇಲ್ಲ, ನಾವು ಮಾಡೋ ಹಾಗಿಲ್ಲ, ಮಾಡ್ಬೇಕು ಅಂತ ನಮಗ ಆಸೆ ಅಂತ ಮನಸ್ಸಿನಲ್ಲೇ ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡಿ. ಈ ರೀತಿ ಕೂಡ ಮಾಡಬಹುದು. ಈ 15 ದಿನ ಪಿತೃಗಳಿಗೆ ಅಂತ ಮೀಸಲಾಗಿ ಇಟ್ಟಿರೋದ್ರಿಂದ ನಾವು ಈ ರೀತಿ ಕೂಡ ಈ ಒಂದು ಪಕ್ಷಮಾಸದಲ್ಲಿ ಅನ್ನದಾನ, ವಸ್ತ್ರದಾನ, ನಮ್ಮ ಕೈಲಾದಂತ ದಾನ ಧರ್ಮಗಳನ್ನ ಮಾಡೋದ್ರಿಂದನೂ ಕೂಡ ಪಿತೃಗಳ ಆತ್ಮಕ್ಕೆ ಶಾಂತಿ ಸಿಗತ್ತೆ. ಇನ್ನೂ ಕೂಡ ಸಾಕಷ್ಟು ವಿಚಾರಗಳಿದೆ, ಮುಂದಿನ ವಿಡಿಯೋದಲ್ಲಿ ಹಂತ ಹಂತವಾಗಿ ತಿಳಿಸ್ತಾ ಹೋಗ್ತೀನಿ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?